Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು. ನಾನು ಸ್ಕಂದಕುಮಾರ ಶಾಸ್ತ್ರಿ. ಇನ್ನು ಆ ಶಿವನಿಗೆ ನಾವು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಈ ಅರಿ ಷಡ್ವೈರಿಗಳನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಆತನ ಆರಾಧನೆಯನ್ನು ಮಾಡಿದಾಗ ಅದು ಶ್ರೇಷ್ಠ ಅಂತ ಹೇಳಿ ಕರೆಯಲ್ಪಡ್ತದೆ. ಯಾಕೆ ಕೇಳಿದರೆ ಆ ಕಾಮ ಎನ್ನುವಂತಹದ್ದೇ ನಮಗೆ ಬೇರೆ ವಿಷಯಗಳಲ್ಲಿ ಆಸಕ್ತಿಯನ್ನು ಕೊಡುವಂತಹ ವಿಚಾರ. ಆ ಇಷ್ಟಪಟ್ಟಂತಹ ವಸ್ತು ನಮಗೆ ಸಿಗದೇ ಇದ್ದಾಗ ಕ್ರೋಧ ಉಂಟಾಗ್ತದೆ, ಸಿಕ್ಕರೆ ಲೋಭ ಉಂಟಾಗ್ತದೆ, ಅರ್ಥಾತ್ ಮತ್ತಷ್ಟು ಬೇಕು ಎನ್ನುವಂತಹದ್ದು ಅನಿಸ್ತದೆ. ಇನ್ನು ಮೋಹ, ಆ ವಸ್ತು ನಮಗೆ ಸಿಕ್ಕ ನಂತರ ಅದರಲ್ಲಿ ನಮಗೆ ಮೋಹ ಎನ್ನುವಂತಹದ್ದು ಉಂಟಾಗ್ತದೆ. ಆ ಅದನ್ನು ನಮ್ಮ ಬಳಿ ಮಾತ್ರ ಇದೆ ಅಂತ ಹೇಳಿ ತಿಳಿದಾಗ ಅದರಿಂದ ಮದ ಉಂಟಾಗ್ತದೆ. ಅದು ಮತ್ತೊಬ್ಬನ ಬಳಿಯೂ ಇದೆ ಅಂತ ತಿಳಿದಾಗ ಮಾತ್ಸರ್ಯ, ಹೊಟ್ಟೆ ಕಿಚ್ಚು ಎನ್ನುವಂತಹದ್ದು ಉಂಟಾಗ್ತದೆ. ಈ ಎಲ್ಲಾ ಭಾವಗಳನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ನಾವು ಯಾವಾಗ ಆತನ ಆರಾಧನೆಯನ್ನ ಮಾಡ್ತೇವೋ ಆಗ ಮಾತ್ರ ಶಿವ ಪ್ರೀತಿಯನ್ನು ಹೊಂದುತ್ತಾನೆ. ಇನ್ನೊಂದು ವಿಡಿಯೋ ಮುಖಾಂತರವಾಗಿ ಮತ್ತೊಮ್ಮೆ ಇಂತಹ ವಿಚಾರಗಳನ್ನು ತಿಳಿದುಕೊಳ್ಳಲು ನಾವು ಭೇಟಿಯಾಗೋಣ.